ಬಸವಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ಪುಣ್ಯಭೂಮಿ ಸುಕ್ಷೇತ್ರ ಹಾರ್ಕೂಡ್ನಲ್ಲಿ ಲಿಂಗೈಕ್ಯ ಶ್ರೀ ಗುರುಲಿಂಗ ಶಿವಾಚಾರ್ಯರ ಐವತ್ತ ಐವತ್ತಾರನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಹಾಗೂ ಮೂವತ್ತೊಂಬತ್ತನೇ ಅನುಭವ ಪ್ರಚಾರ ಉಪನ್ಯಾಸ ಮಾಲೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ನಿಮ್ಮೆಲ್ಲರ ನಡೆದಾಡುವ ದೇವರು, ದಾಸೋಹಕ್ಕೆ ಈ ರಾಜ್ಯದಲ್ಲೇ ಅತ್ಯಂತ ಹೆಸರನ್ನು ಮಾಡಿದ ಪರಮ ಪೂಜ್ಯರು, ನನ್ನ ಹಿತಚಿಂತಕರು, ನನ್ನ ಮಾರ್ಗದರ್ಶಕರು, ನಮ್ಮ ನಿಮ್ಮೆಲ್ಲರ ಆದರಣೀಯ ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿದ ಸಹೋದರ ಯುವಕ ಅಭಿಷೇಕ್ ರೆಡ್ಡಿ ಶಿವಕುಮಾರ್ ದೇಶಮುಖ್ ರವರೇ ಹಾಗೂ ಇವತ್ತಿನ ವಿಶೇಷವಾದಂತಹ ಈ ವರ್ಷದ ಚನ್ನ ರೇಣುಕ ಬಸವ ಪ್ರಶಸ್ತಿಗೆ ಆಯ್ಕೆಯಾದಂತಹ ಡಾಕ್ಟರ್ ಎಸ್ ಎಂ ಹಿರೇಮಠ ಅವರೇ ಹಾಗೂ ಶಿವಶರಣಯ್ಯ ಸ್ವಾಮಿ ಕಂಬಳಿಮಠ ಅವರೇ, ಇದೀಗ ತಾನೇ ಉಪನ್ಯಾಸವನ್ನ ಮಾಡಿದ ಹಿರಿಯ ಜೀವಿಗಳು ಆದಂತಹ ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಜಗನ್ನಾಥ್ ಪಾಟೀಲ್ ಅವರೇ ಹಾಗೂ ಶಿವಶರಣಪ್ಪ ಸೀರಿ ಅವರೇ, ಮತ್ತು ವಿಶೇಷವಾಗಿ ಯಾವತ್ತೂ ಕೂಡ ನಾನು ಹಾರಕೂಡ ಮಠದ ಪರಮ ಶಿಷ್ಯ, ನಾನು ಹಾರಕೂಡ ಮಠದ ಭಕ್ತ ಅಂತೇಳಿ ಎಲ್ಲವಂತಲ್ಲಿ ಹೇಳ್ಕೊಂಡು ತಿರುಗಾಡ್ತಕ್ಕಂಥ ಕಾಂಗ್ರೆಸ್ಸಿನ ಮುಖಂಡರು ಆದಂತ ಹಾರಕೂಡ ಮಠದ ಆಶೀರ್ವಾದ, ಚನ್ನವೀರ ಶಿವಾಚಾರ್ಯರ ಕೃಪೆಯಿಂದ ಇವತ್ತು ಭೀಮರಾಯನಗುಡಿ ಕಾಡಾದ ಅಧ್ಯಕ್ಷರಾಗಿ ಆಯ್ಕೆಯಾದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಬಾಬು ಹೊನ್ನಾನಾಯಕರವರೇ, ಶಿವರಾಜ್ ನರಶೆಟ್ಟಿ ಅವರೇ, ವೀರಣ್ಣ ಮೂಲಿಗೆ ಅವರೇ, ಸಂಜೀವ್ ಕುಮಾರ್ ದೇವೇಂದ್ರಪ್ಪ ಗದ್ಲೇರವರೇ, ಅಂಬಲ್ಗ ಗ್ರಾಮದ ವೀರಣ್ಣ ದುರ್ಗೆ ಅವರೇ, ಬಸವರಾಜ್ ಕುಮಾರ್ ಅವರೇ, ಶ್ರೀ ದೇಶಮುಖ್ ದಂಪತಿಗಳೇ, ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್ ಅವರೇ, ಮೇಘರಾಜ್ ನಾಗರಾಜ್ ಅವರೇ, ರಾಜ್ ರಾಜೇಂದ್ರ ಅವರೇ, ಸಿದ್ದಾಪುರ ಅವರೇ, ಸಿದ್ದರಾಮಪ್ಪ ಗುರುಗಿ ಅವರೇ, ಮಲ್ಲಿನಾಥ್ ಹಿರೇಮಠ ಅವರೇ ಹಾಗೂ ದೇವಿನಾಥ್ ಚವ್ಹಾಣ್ ಅವರೇ, ನವೀನ್ ಪಾಟೀಲ್ ಅವರೇ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಆದರಣೀಯ ಗಣ್ಯ ಮಹನೀಯರೇ, ವೇದಿಕೆ ಮುಂಭಾಗದಲ್ಲಿ ಇವತ್ತು ಗುರುಲಿಂಗ ಶಿವಾಚಾರ್ಯರ ಈ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನ ಬಂದು ಯಶಸ್ವಿಗೊಳಿಸಿದಂತಹ ಎಲ್ಲ ಆದರಣೀಯ ರೈತ ಮಿತ್ರರೇ, ಸಹೋದರರೇ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಪಾದಗಳಿಗೂ ಕೋಟಿ ಕೋಟಿ ನಮಸ್ಕಾರಗಳು. ಈ ಕಾರ್ಯಕ್ರಮದ ಉದ್ಘಾಟನೆ ತಾವೆಲ್ಲರೂ ವೇದಿಕೆ ಮೇಲೆ ಅವ್ರ ಮಾತುಗಳನ್ನ ಕೇಳಿದ್ರಿ. ಅಭಿಷೇಕ್ ರೆಡ್ಡಿ ಅಂತ ಹೇಳಿ ಬಹುತೇಕ ಅವ್ರ ವಯಸ್ಸು ಏನಾದ್ರು ಮೂವತ್ತು ಮೂವತ್ತೈದರ ಒಳಗೆ ಏನಾರ ಆಸ್ಪಾಸ್ ಇರ್ಬೋದು, ಏನಾದ್ರೂ ಅವೆಲ್ಲ ಗೊತ್ತಿಲ್ಲ. ಅವ್ರ ಅವ್ರು ಮಾತಾಡುವಾಗ ನನಗೇನು ಅನ್ಸತ್ತಿತ್ತಂದ್ರ, ಇವ್ರೇನ್ ಡಾಕ್ಟರ್ ಆಗೋನು ಅಥವಾ ಇಂಜಿನಿಯರ್ ಆಗೋನು ಅಥವಾ ಎಲ್ಲಿ ಲಂಡನ್ ಒಳಗೆ ಓದ್ ಬಂದಾರೋ, ಯಾಕಂದ್ರ ಎಪ್ಪತ್ತೈದು ವರ್ಷದಿಂದ ಆ ಕುಟುಂಬ ಈ ಮನೆತನದ ಈ ಹಾರಕೂಡ ಮಠದ ನಾವು ಪರಮ ಭಕ್ತರಾಗಿದ್ದೀವಿ ಅಂತೇಳಿ ಅವ್ರ ಬಾಯಿ ಹೇಳಿದ್ರೆ ತಾವು ಕೇಳಿದ್ರಿ. ಅವ್ರು ಬಹಳ ಸುಂದರವಾಗಿ ಮಾತಾಡಿದ್ರು. ಇನ್ನೊಂದು ಮಾತು ಏನ್ ಹೇಳಿದ್ರು, ಇವತ್ತು ಈ ಭೂಮಿ ಮೇಲೆ ಏನ್ ಜನ್ಮ ಆಗ್ಯದ ಅಂದ್ರ ಅದಕ್ಕೆ ಕಾರಣ ಯಾರು ಅಂದ್ರ ಈ ಮಠ ಮತ್ತು ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯ ಅಂತ ಹೇಳಿ ಅವ್ರ ಬಾಯಿಗೆ ತಾವು ಕೇಳಿದ್ರಿ. ಬಂಧುಗಳೇ, ನನ್ಗೆ ಇನ್ನೊಂದು ಮಾತು ಹೇಳಿದ್ರು, ಏನಪ್ಪಾ ಮಾತಂದ್ರ ಹಾರಕೂಡ ಚನ್ನವೀರ ಶಿವಾಚಾರ್ಯ ಬಿಟ್ಟು ನಾವು ನಮ್ಮ ಕುಟುಂಬ ಇಲ್ಲಿ ತನಕ ನಾವು ಯಾರಿಗೂ ಕೈಬಾಗಿ ನಮಸ್ಕಾರ ಮಾಡಿಲ್ಲ, ನಾವು ಯಾರಿಗಾರ ನಮಸ್ಕಾರ ಮಾಡಿಲ್ಲ ಅಂದ್ರೆ ಬರೀ ಅದು ಹಾರಕೂಡ ಮಠದ ಚನ್ನವೀರ ಶಿವಾಚಾರ್ಯ ಅಂತ ಹೇಳಿದ್ರು ಅವರು. ನನಗೆ ಭಾರಿ ಖುಷಿ ಆಯ್ತು. ಎಂತ ಏಕ ನಿಷ್ಠೆಯಪ್ಪ ಅಂದ್ರು ಈ ಕಾಲದೊಳಗ. ಮತ್ತೊಂದು ಮಾತು ಹೇಳಿದ್ರು, ಸಾಕಷ್ಟು ಜನ ರೈತರು ಸೇರಿದ್ದೀರಿ ಇಲ್ಲಿ. ಇನ್ನೊಂದು ವಿಷಯ ಅವ್ರು ಏನ್ ಹೇಳಿದ್ರು ಅಂದ್ರ, ನಾನು ಪ್ರತಿ ವರ್ಷ ಸುಮಾರು ನೂರು ಎಕರೆ ಅವ್ರ ಕಬ್ಬ ಅಂತ, ನೂರು ಎಕರೆ, ಒಂದು ನೂರು ಎಕರೆ ಕಬ್ಬ. ಆ ಚಿಂಚೋಳಿ ಬಸನಗೌಡ ಪಾಟೀಲ್ ಅಂತನವರು ನಮ್ಮ ಮುಖಂಡರು, ಅವರ ಶುಗರ್ ಫ್ಯಾಕ್ಟರಿಗೆ ಆ ಭಾಗದೊಳಗೆ ಹೈಯೆಸ್ಟ್ ಕಬ್ಬು ಯಾರು ಕಳಿಸ್ತಾರಂದ್ರ ಅಭಿಷೇಕ್ ರೆಡ್ಡಿ ಅವರು ಸುಮಾರು ಎಷ್ಟಂದ್ರು ನನಗೆ ಗೊತ್ತಿಲ್ಲ, ಐದು ಸಾವಿರ ಐದು ಸಾವಿರ ಕ್ವಿಂಟಾಲ್ ಟನ್, ಸಾರಿ ಕ್ಷಮಿಸ್ಬೇಕು, ಐದರಿಂದ ಆರು ಸಾವಿರ ಟನ್ ಆ ಶುಗರ್ ಫ್ಯಾಕ್ಟ್ರಿಗೆ ನಾನು ಕಳಿಸ್ತೀನಿ. ಮತ್ತೆ ಇನ್ನೊಂದು ಖುಷಿ ಏನ್ ಅನಿಸ್ತಂದ್ರ, ಕೃಷಿ ಬಿಟ್ಟು ಮತ್ತೆ ಬೇರೆ ಏನೂ ಕಾಯಕ್ಕಿಲ್ಲ, ನಾನು ಸಂಪೂರ್ಣ ಕೃಷಿ ಮೇಲೆ ಅವಲಂಬನೆ ಆಗಿದ್ದೀನಿ ಅಂತ ಹೇಳಿದ್ರು ಅವರು. ಹಾಗಾಗಿ ಅಭಿಷೇಕ್ ರೆಡ್ಡಿ ಅವರೇ, ನಾನು ನಿಮ್ಮಂಗೇನು ಶ್ರೀಮಂತ ಕುಟುಂಬದಿಂದ ಬಂದವಲ್ಲ, ನಾನೊಬ್ಬ ಬಡ ಕುಟುಂಬದಿಂದ ಬಂದವ.
ನಾನು ಹಾರಕೂಡ ಮಠದ ಒಬ್ಬ ಭಕ್ತನಾಗಿ, ಈ ನೆಲದ ಅವರ ಆಶೀರ್ವಾದದಿಂದ ಶಾಸಕನಾಗಿ ಇವತ್ತಿನ ಹಿಡ್ಕೊಂಡು ನನಗೆ ಪರಿಚಯ ಇವತ್ತೇ ಇವತ್ತೇ ನಿಮ್ಮ ಮುಖ ನೋಡಿ ನಾನು ನಿಮ್ಮ ನೋಡೋದ್ರೆ ಈ ಮಠದ ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣ ಅದ. ನೀವೊಬ್ಬ ಬಹಳ ದೊಡ್ಡ ಉದ್ಯಮಿಯಾಗಿ ಬೆಳಿತೀವಿ ಅಂತ ಹೇಳಿ ನನಗನ್ನಿಸ್ತದ. ಗಟ್ಟಿಯಾದಂತ ಆಶೀರ್ವಾದ ಈ ಮಠದ್ದು ಇನ್ನೂ ನಿಮಗ ತುಂಬಿ ತುಂಬಿ ಆಶೀರ್ವಾದ ಅದರ. ಈ ಕೃಷಿಯೊಳಗ ದೊಡ್ಡ ಸಾಧನೆ ನೀವು ಇನ್ನೂ ಮಾಡ್ಕೊಡ್ಬೇಕಂತ ಹೇಳಿ ನಾನು ಒಬ್ಬ ಮಠದ ಭಕ್ತನಾಗಿ ಪ್ರಾರ್ಥನೆಯನ್ನು ಮಾಡ್ಕೋತೇನೆ. ಬಂಧುಗಳೇ, ಇವತ್ತು ನಾವು ರೈತರ ಮಕ್ಕಳು, ನಾವೆಲ್ಲರೂ ಸಾಕಷ್ಟು ಜನ ರೈತರಲ್ಲಿ ಸೇರಿದೆ. ನಮ್ಮ ರಾಜ ಸೌಕರ್ಯ ಹೇಳ್ತಾರೆ, ಅವರಿಗೆ ವಯಸ್ಸು ಎಪ್ಪತ್ತೆರಡು ಆಗ್ಯದ, ಇನ್ನೊಂದು ಎಲ್ಲ ಗಳೆ ಹೊಡಿತೀನಿ, ಗೊಬ್ಬರ ಹಾಕ್ತೀನಿ ಅಂತ ಹೇಳಿ. ಕೃಷಿ ಅಂತಕ್ಕಂಥದ್ದು ಇವತ್ತು ಗೊತ್ತಿರ್ಬೋದು ಅನೇಕರಿಗೆ. ಇಸ್ರೇಲ್ ಅಂತಕ್ಕಂಥ ದೇಶ ಸಾಕಷ್ಟು ಜನರಿಗೆ ಗೊತ್ತದ. ಇಸ್ರೇಲ್ ಅಂತಕ್ಕಂಥ ದೇಶ ಒಂದು ಎರಡು ಸಾವಿರ ವರ್ಷ ಆ ದೇಶದ ಅಸ್ತಿತ್ವವೇ ಇದ್ದಿಲ್ಲ ಇಸ್ರೇಲ್. ನಿಮಗೆ ಗೊತ್ತಿರಲಿ, ಬಹಳ ಈ ಜಗತ್ತಿನೊಳಗೆ ಅತ್ಯಂತ ಸಣ್ಣ ದೇಶ ಅದು. ಬಹಳ ಪುಟ್ಟ ದೇಶ ಇಸ್ರೇಲ್. ಇವತ್ತು ಈ ಜಗತ್ತಿನ ಮೂಲೆ ಮೂಲೆಗಳಿಂದ ಕೃಷಿ ಹೆಂಗ್ ಮಾಡಬೇಕು, ಒಂದು ಸಮಯದೊಳಗ ಆ ಜೆರೂಸಲೇಮಿನ ಮಣ್ಣಿನಲ್ಲಿ ಇಸ್ರೇಲ್ ಅಂತಕ್ಕಂಥ ದೇಶ ಕಟ್ಟಿದ್ರು ಕುಡಿಲಕ್ ನೀರೇ ಸಿಕ್ತಿದ್ದಿಲ್ಲ ಆ ದೇಶದೊಳಗೆ, ಇಸ್ರೇಲ್ ಒಳಗ. ಇವತ್ತು ಈ ಜಗತ್ತಿನ ಮೂಲೆ ಮೂಲೆಗಳಿಂದ ಯಾವ ಕೃಷಿ ಪಂಡಿತರು ಕೃಷಿ ಯಾವ ರೀತಿ ಮಾಡಬೇಕು, ಟೆಕ್ನಾಲಜಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬಳಸಬೇಕು ಅಂತ ಹೇಳಿ ಕಲೀಲಕ್ಕ ಎಲ್ಲಿಗೆ ಹೋತಾರಪ್ಪ ಅಂದ್ರ ಆ ಇಸ್ರೇಲ್ಗೆ ಹೋಗಿ ಕಲ್ತು ಬರ್ತಾರ. ಅಂತ ಕೃಷಿ ಈ ಜಗತ್ತಿಗೆ ಮಾಡಿ ತೋರಿಸಿದಂತ ದೇಶ ಇಸ್ರೇಲ್. ಹಾಗಾಗಿ ನಮ್ಮ ಅಭಿಷೇಕ್ ರೆಡ್ಡಿ ಅವರನ್ನು ನಾನು ವಿನಂತಿ ಮಾಡ್ತೇನೆ, ತಾವು ಒಂದ್ಸಲ ಪರಮ ಪುರುಷರ ಆಶೀರ್ವಾದ ತಗೊಂಡು ಒಂದು ಸಲ ಇಸ್ರೇಲ್ಗೆ ತಾವು ಹೋಗ್ಬರ್ರಿ. ತಮ್ಮಂತ ಯುವಕರು ಕೃಷಿಯೊಳಗ ತೊಡಗ ತೊಡಸೋವಾಗ ನೋಡಿದ್ರ ಅನೇಕ ಜನ ಮತ್ತು ನಾನು ಕೃಷಿ ಮಾಡಬೇಕು, ನಾನು ಕೃಷಿಯಿಂದ ಶ್ರೀಮಂತನಾಗ್ಬೋದು, ನಾನು ಕೃಷಿ ಮಾಡಿ ಒಂದು ಹೆಲಿಕಾಪ್ಟರ್ ಓಡಾಡ್ಬೋದು, ಸ್ವಂತ ವಿಮಾನ ಇಡ್ಬೋದು ಅಂತಕ್ಕಂಥದ್ದು ಈ ಭಾಗದೊಳಗ ನೀವು ತೋರಿಸ್ಬೇಕು. ನಿಮ್ಮಿಂದ ಕೃಷಿ ಮಾಡ್ತಕ್ಕಂಥವ್ರಿಗೆ ಧೈರ್ಯ ಬರ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಬಂಧುಗಳೇ, ಸಾಕಷ್ಟು ಜನ ಇವತ್ತು ತಮಗೂ ಗೊತ್ತದ, ಹೇಳ್ತಕ್ಕಂಥದ್ದು ಏನಿಲ್ಲ. ತಮ್ಮೆಲ್ಲರಿಗೂ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದ ಫಲವಾಗಿ ಬಸವ ಕಲ್ಯಾಣದಲ್ಲಿ ಈ ಸಲ ದಸರಾ ಧರ್ಮ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಇನ್ನೇನು ಇವತ್ತ ಅಥವಾ ನಾಳೆ ಮುಗಿಲಕ್ಕೆ ಹೊಂಟದ. ಅನೇಕರು ತಾವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ಆ ಬಸವ ಕಲ್ಯಾಣದ ವೈಭವ, ಆ ಬಸವ ಕಲ್ಯಾಣದ ಮಣ್ಣಿನ ಗುಣ ಬೆಲೆ ಹೆಚ್ಚು ಮಾಡ್ತಕ್ಕಂಥ ರೀತಿಯಲ್ಲಿ ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತು ನಮ್ಮೆಲ್ಲರ ನೆರಳಾಡುವ ದೇವರು ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ಅವರ ಪ್ರಯತ್ನದ ಪರವಾಗಿ ಇವತ್ತು ಬಸವ ಕಲ್ಯಾಣ ನೆಲದಲ್ಲಿ ಅತ್ಯಂತ ಯಶಸ್ವಿ ಧರ್ಮ ಸಮ್ಮೇಳನವನ್ನ ನಾವೆಲ್ಲರೂ ಮಾಡಿದ್ದೇವೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ, ಇದಕ್ಕೆ ಕಾರಣೀಕರ್ತರು ಯಾರು? ಈ ದಸರಾ ಧರ್ಮ ಸಮ್ಮೇಳನ ಬಸವ ಕಲ್ಯಾಣದಲ್ಲಿ ಹೆಂಗೆ ಯಶಸ್ವಿ ಆತ ಅಂತ ಹೇಳಿ ನಮಗೆ ಶುರು ಬಹಳ ಗಂಡಾಂತರ ಬಂದು ಹೋಗಿತ್ತು. ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ ಇತ್ತು. ಆ ಕಾರ್ಯಕ್ರಮ ಹೆಂಗಂದ್ರ ಬೆಣ್ಣೆ ಕೂದಲು ಹೊರಗೆ ಬಂದಾಗ ಆ ಕಾರ್ಯಕ್ರಮ ಯಶಸ್ವಿಯಾಗಿದ್ದು ನಾವ್ ಯಾರು ಮರೆಯುವಂತಿಲ್ಲ. ಹಾಗಾಗಿ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನೆಲ್ಲ ಆದರಣೀಯ ರೈತ ಬಂಧುಗಳು ಸೇರಿದ್ದೀರಿ. ಪರಮ ಪೂಜ್ಯರು ಕೂಡ ಅವ್ರ ಮಾತಿನೊಳಗ ಹೇಳ್ತಾರ, ಇವತ್ತು ನಾಳೆ ಇವತ್ತು ನಾಳೆ ಇನ್ನು ಎರಡೇ ದಿವಸ ಆ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಕಾರ್ಯಾಧ್ಯಕ್ಷನಾಗಿ, ಈ ಮಠದ ಭಕ್ತನಾಗಿ, ಸೇವಕನಾಗಿ ನಾನು ತಮ್ಮ ವಿನಂತಿಯನ್ನ ಮಾಡ್ತೇನೆ. ಇನ್ನೆರಡು ದಿವಸ ಆ ಕಾರ್ಯಕ್ರಮ, ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ, ಇನ್ನೂ ಯಶಸ್ವಿಗೊಳಿಸ್ರಿ ಅಂತೇಳಿ ತಮ್ಗೆಲ್ಲರಿಗೂ ಮನವಿಯನ್ನು ಮಾಡ್ತೇನೆ. ಈ ಮಠ ಸಾಹಿತಿಗಳಿಗೆ, ರೈತರಿಗೆ, ಪ್ರತಿಯೊಬ್ಬರಿಗೂ ಕೂಡ ನೋಡ್ರಿ, ಹುಡುಕಿ ಯಾರು ಬುದ್ಧಿಜೀವಿಗಳು, ಯಾರು ಈ ಸಮಾಜಕ್ಕ ಒಳ್ಳೆ ಆಧಾರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿದಾರ, ಅವ್ರಿಗೆ ಹುಡುಕಿ ಕರೆದು ಅವರಿಗೆ ಬಂಗಾರದ ಅವರಿಗೆ ಬಂಗಾರದ ಪದಕಗಳನ್ನ ಹಾಕಿ ಲಕ್ಷ ಲಕ್ಷ ರೂಪಾಯಿಯ ಅವರಿಗೆ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಇದು ಕಾರಣ ಏನಪ್ಪಾ ಅಂದ್ರೆ, ಇದು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು. ಈ ಮಠ ಪ್ರೋತ್ಸಾಹ ಮಾಡ್ತಕ್ಕಂಥ ಮಠ, ಬೆಳೆಸ್ತಕ್ಕಂಥ ಮಠ ನನಗನ್ನಿಸ್ತಾ ಇದೆ. ಬಹುತೇಕ ಇನ್ನೂ ಬರ್ತಕ್ಕಂಥ ನಿರ್ಮಾಣದಲ್ಲಿ ಹಾರ್ಕೂಡಿನ ಮಠ, ಹಾರ್ಕೂಡಿನ ಮಠನ ಸಣ್ಣವಿದ್ದಾಗ ನೋಡಿ ನಾವು ತಾವು ನನಗೆ ನನಗಿಂತ ಬಹಳ ದೊಡ್ಡವರು ನೋಡಿರಿ. ನಾ ಸಣ್ಣವಿದ್ದಾಗ ಹಾರಕೂಡ ಜಾತ್ರೆಗಿಂತ ಅಪ್ಪರೇ ನಮ್ಮ ಜಾತ್ರೆಗೆ ಬಹಳ ಚಲೋ ಆಗ್ತಿತ್ತು. ಸತ್ಯ ಮಾತು ಹೇಳ್ತೀನಿ ನಾನು ನಿಮಗೆ, ನಾನೇ ನೋಡಿದ್ದೀನಿ. ಹಾರಕೂಡ ಮಠದ ಹಾರಕೂಡ ಮಠದೊಳಗ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಏನ್ ಪಟ್ಟಾಭಿಷೇಕ ಆಯ್ತು. ನಾ ಇನ್ನ ಸಣ್ಣವಿದ್ದ ಹೆಲಿಕಾಪ್ಟರ್ ಬಂದಿದ್ದು ಹೂವು ಹಾಕ್ಲಕ್ ಮೇಲಿದ್ದು ಅದು ನೋಡ್ಲಕ್ ಬಂದಿದ್ದೇವೆ ನಾವು. ಯಾವಾಗ ಹಾರಕೂಡ ಮಠ ಚನ್ನವೀರ ಶಿವಾಚಾರ್ಯರ ಪಟ್ಟಾಭಿಷೇಕ ಆಯ್ತು, ಈ ಹಾರಕೂಡ ಮಠ ಯಾವ ರೀತಿ ಬೆಳೀತು, ಯಾವ ರೀತಿ ಬೆಳೀಲತ್ತದ, ಬಹುತೇಕ ಇನ್ನು ಕೆಲವೇ ನಾಲ್ಕಾರು ವರ್ಷಗಳ ತಡೀರಿ, ಬಹಳ ದಿವಸ ಇಲ್ಲ, ಬರೀ ನಾಲ್ಕಾರು ವರ್ಷ. ಯಾವ ರೀತಿ ಅಂದ್ರೆ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತದೊಳಗ ಅತ್ಯಂತ ಯಶಸ್ವಿ ಪ್ರಭಾವಿ ಮಠ ಯಾವ್ದಾದ್ರಪ್ಪ ಅಂದ್ರ ಅದು ನಮ್ಮ ಹಾರಕೂಡ ಮಠ. ಹಾಗಾಗಿ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ನಮ್ಗೆ ಯಾರಿಗೂ ಏನು ತೊಂದರೆ ಆಗಲ್ಲ. ಈ ಸಲ ಅತಿಯಾದ ಮಳೆಯಿಂದ ನಾವು ಸ್ವಲ್ಪ ಸಂಕಷ್ಟದೊಳಗಿದ್ದೀವಿ. ನಾನು ಈ ಸರ್ಕಾರಕ್ಕೆ ಸಾಕಷ್ಟು ಸಲ ಮನವಿ ಮಾಡಿದ್ದೀನಿ, ರೈತರ ಕೈ ಹಿಡ್ರಿ ಅಂತೇಳಿ. ಯಾಕಂದ್ರ ಈ ಸಲದ ಮಳೆ, ಈ ಸಲ ಮಳೆ ಎಷ್ಟು ಆಯ್ತು ಅಂದ್ರ ಇಷ್ಟು ಮಳೆ ಬಹುತೇಕ ನಾವು ಆಗಿದ್ದು ನಾವು ಯಾರೂ ನೋಡಿಲ್ಲ. ಇಂಥ ಮಳೆ ಯಾವಾಗ ಆಗಿತ್ತು ಅಂದ್ರ ಹದಿನಾರು ನೂರ ಎಪ್ಪತ್ತೆರಡನೇ ಎಪ್ಪತ್ತೆರಡನೇ ಇಸ್ವಿಯೊಳಗೆ ಮಳೆ ಆಗಿತ್ತಂತ. ಇಷ್ಟು ನಾಲ್ಕುನೂರ ಐವತ್ತು ವರ್ಷದ ಹಿಂದಾಗಿದ್ದು ಮಳೆ. ಅಂತ ಮಳೆ ನಮ್ಗೆ ನಿಮ್ಗೆ ನೋಡ್ಲಿಕ್ಕೆ ಸಿಕ್ಕದ ಅಂತ ಹೇಳಿ ನಾವು ಆನಂದ ಪಡೋಣ ವಿನ ನಾವು ಇದು ನಮ್ಗೆ ಕಷ್ಟ ಆಯ್ತು ಅಂತ ಹೇಳಿ ಯಾರು ಅಧೈರ್ಯ ಆಗ್ತಕ್ಕಂಥದ್ದು ಜೋರತ್ತಿಲ್ಲ. ಯಾಕಂದ್ರೆ ನಮ್ಮೆಲ್ಲರಿಗೂ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ ಗಟ್ಟಿ ಅದ. ಯಾಕಂದ್ರೆ ಈ ನಮ್ಮದು ಈ ಬೆಳೆ ಹೋಗಿರ್ಬೋದು, ಮತ್ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ನಮ್ಮ ಮನೆ ಹಸುವ ಆದಷ್ಟು ಮತ್ ನಾವು ಜ್ವಾಳ ಕಡ್ಲಿ ಕುಸುಬಿ ಬೆಳೆನ ಮತ್ ನಾವು ಗಟ್ಟಿಯಾಗಿ ನಿಂದಣ. ಹಾರಕೂಡ ಚನ್ನವೀರ ಶಿವಾಚಾರ್ಯರ ಭಕ್ತರಾಗಿ ಮತ್ತೆ ಈ ಸಲದ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ಮಾಡೋಣ ಅಂತೇಳಿ ನಿಮ್ಮೆಲ್ಲರ ಪಾದ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.